ನಮಸ್ಕಾರ ವೀಕ್ಷಕರೇ, ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯಿಂದ ಕಾವ್ಯ ಭಾನು ಎಂಬ ಶೀರ್ಷಿಕೆಯಡಿ ಪ್ರತಿ ಭಾನುವಾರ ಮೂಡಿ ಬರಲಿರುವ ಕಾವ್ಯ ಸರಣಿಯಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಕವಿ ಕವಯಿತ್ರಿಯವರು ತಮ್ಮ ಸ್ವರಚಿತ ಪದ್ಯವನ್ನು ಪ್ರಸ್ತುತಪಡಿಸುತ್ತಿದ್ದಾರೆ. ಈ ವಾರ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತ ಮುಖ್ಯ ಶಿಕ್ಷಕ, ಸಾಹಿತಿ ಹಾಗೂ ಸಾಮಾಜಿಕ ಚಿಂತಕರಾದ ರಾಮೇಶ್ವರ ಡಾಣಿಯವರು ಇಂದಿನ ಕಾವ್ಯ ಭಾನು ಸರಣಿಯಲ್ಲಿ ತಮ್ಮ ಸ್ವರಚಿತ ಪದ್ಯವನ್ನು ವಾಚಿಸಲಿದ್ದಾರೆ. ಈ ಮಹನೀಯರು ಕುಷ್ಟಗಿ ತಾಲೂಕಿನ ಗುಮಗೇರ ಗ್ರಾಮದವರಾಗಿದ್ದು, ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾಗಿ ಮಕ್ಕಳಲ್ಲಿ ಕನ್ನಡ ಭಾಷಾ ಕೌಶಲ್ಯ, ಸಾಹಿತ್ಯದ ರುಚಿ ಹೆಚ್ಚಿಸಿ ಅವರಲ್ಲಿ ಉದಯೋನ್ಮುಖ ಕವಿ ರೂಪ ಕಂಡವರು. ಜೊತೆಗೆ ಕೃಷಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರು. ಶಿಕ್ಷಕ ವೃತ್ತಿ ಸೇವೆ ಮೂಲಕ ಜನಪರ ಕಳಕಳಿ, ಸಾಮಾಜಿಕ ಚಿಂತನೆ ಮೈಗೂಡಿಸಿಕೊಂಡ ಇವರು ಜಾಗೃತಿ ಲೇಖನಗಳು, ಕವಿತೆಗಳನ್ನು ಒಳಗೊಂಡ 6 ಕೃತಿಗಳನ್ನು ಸಾರಸ್ವತ ಲೋಕಕ್ಕೆ ಅರ್ಪಿಸಿದ್ದಾರೆ. ಅಲ್ಲದೆ ಅನೇಕ ಜಾಗೃತಿ ಲೇಖನ, ಕವಿತೆಗಳು ರಾಜ್ಯ, ಜಿಲ್ಲಾ ಮಟ್ಟದ ಪತ್ರಿಕೆಗಳಲ್ಲಿ ಪ್ರಕಟವಾಗಿವೆ. ಜೊತೆಗೆ ಭಾಷಣ, ಕವಿಗೋಷ್ಠಿ, ಸಮ್ಮೇಳನಗಳ ಮೂಲಕ ನಾಡಿನಾದ್ಯಂತ ಗಮನ ಸೆಳೆದಿದ್ದಾರೆ. ಇವರ ಶಿಕ್ಷಣ ಕ್ಷೇತ್ರದ ಸಾಧನೆಗೆ ಕರ್ನಾಟಕ ಸರ್ಕಾರ 2016-17ನೇ ಸಾಲಿನಲ್ಲಿ ರಾಜ್ಯ ಉತ್ತಮ ಶಿಕ್ಷಕ ಪ್ರಶಸ್ತಿ ನೀಡಿ ಗೌರವಿಸಿದೆ. ಅಲ್ಲದೆ 2008ರಲ್ಲಿ ಕೊಪ್ಪಳ ಜಿಲ್ಲಾ ಮಟ್ಟದ ಶಿಕ್ಷಕ ಪ್ರಶಸ್ತಿ, ಕನ್ನಡ ರತ್ನ ಶಿಕ್ಷಕ ಪ್ರಶಸ್ತಿ, ಬಸವ ಜ್ಯೋತಿ ರಾಜ್ಯ ಪ್ರಶಸ್ತಿ ಸೇರಿದಂತೆ ಹಲವು ಪ್ರಶಸ್ತಿ ಪುರಸ್ಕಾರ ಗೌರವಗಳಿಗೆ ಭಾಜನರಾಗಿದ್ದಾರೆ. ಸದ್ಯ ಅವರು ನಮ್ಮ ವಾಹಿನಿಯ ಕಾವ್ಯಭಾನು ವೇದಿಕೆಯಲ್ಲಿ ತಮ್ಮ ಸ್ವರಚಿತ ಕವನ ವಾಚಿಸಲಿದ್ದಾರೆ. ಕವನ ವಾಚನಕ್ಕೂ ಮುನ್ನ ಅವರೊಂದಿಗಿಷ್ಟು ಮಾತನಾಡಿಸೋಣ ಬನ್ನಿ. ನಮಸ್ಕಾರ.
ನಮಸ್ಕಾರ ಸರ್.
ಕಾವ್ಯಭಾನು ವೇದಿಕೆಗೆ ತಮಗೆ ಸ್ವಾಗತ. ನಾವು ಪ್ರತಿ ಭಾನುವಾರ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಕವಿ ಮತ್ತು ಕವಯಿತ್ರಿ ಅವರಿಗೆ ಅವರ ಸ್ವರಚಿತ ಕವಿತೆ ವಾಚನ ಮಾಡಲಿಕ್ಕೆ ಈ ಒಂದು ವೇದಿಕೆ ಕಲ್ಪಿಸಿದ್ದೀವಿ. ತಮ್ಮ ಸ್ವರಚಿತ ಕವಿತೆಯನ್ನು ವಾಚಿಸ್ರಿ. ಜೊತೆಗೆ ಈ ಕವಿತೆ ರಚಿಸುವ ಹವ್ಯಾಸ ಯಾವ ವಯಸ್ಸಿನಲ್ಲಿ ಈ ಗೀಳು ಆರಂಭವಾಯಿತು, ಅದು ಹೇಗೆ ಅನ್ನೋದ್ರ ಬಗ್ಗೆ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ರಿ ಸರ್.
ನಾನು ಒಂದು ಚಿಕ್ಕ ಗ್ರಾಮ ಗುಮ್ಗೇರ ಗ್ರಾಮದಲ್ಲಿ ಒಬ್ಬ ಶಿಕ್ಷಕರ ಮಗನಾಗಿ ಜನಿಸಿದೆ. ನಾವು 7ನೇ ವರ್ಗದಲ್ಲಿರುವಾಗಲೇ ಈಗೇನು ಅನಿಮೇಶ್ ಗುಮ್ಗೇರಿ ಅಂತ ಅವ್ರನ್ನ ನಾವು ಕೇಳ್ತಾ ಇದೀವಲ್ಲ, ಅವರೇ ನಮಗೆ ಒಂದ್ ರೀತಿ ಸಾಹಿತ್ಯಕ್ಕೆ ಕಾರಣ ಆದವರು. ಆರಂಭದಲ್ಲಿ 7ನೇ ಕ್ಲಾಸ್ನಲ್ಲಿ ಶ್ರೀಮಂತಿಕೆ ಇರುವಾಗ ಅಂತ ಒಂದು ಚಿಕ್ಕ ಕವನ ಬರೆದಾಗ ಅವರು ಅದನ್ನು ತೆಗೆದುಕೊಂಡು ಹೋಗಿ ಸುದ್ದಿ ಮೂಲ ಮತ್ತು ರಾಯಚೂರು ವಾಣಿ ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡೋದಕ್ಕೆ ಕಾರ್ಡ್ ಮೂಲಕ ಬರೆದಾಕಿದ್ವಿ. ಅದು ಪ್ರಕಟ ಆಯ್ತು. ಆಮೇಲೆ ನಮಗೆ ಪ್ರೇರಣೆ ಅಂತಂದ್ರೆ ನಮ್ಮ ಸುತ್ತಮುತ್ತಲಿನ ಪರಿಸರ, ಆಮೇಲೆ ಸ್ನೇಹಿತರು, ಮತ್ತು ಅದರ ಜೊತೆಗೆ ಅಭ್ಯಾಸ, ಅಧ್ಯಯನ, ಆಮೇಲೆ ಈ ಬೇರೆ ಬೇರೆ ಪ್ರಸಂಗಗಳು, ಆ ಅನುಭವಗಳು ನಮಗೆ ಈ ಸಾಹಿತ್ಯ ಕೃಷಿಗೆ ಸಹಾಯಕ ಆಯಿತು. ಮತ್ತು ಅದಲ್ಲದೆ ನಮಗೆ ಪಾಠ ಬೋಧನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ SSLC ಇರುವಾಗ ರಾಜ್ ಮೊಹಮ್ಮದ್ ಕೋಳೂರ್ ಅಂತಕ್ಕಂಥ ಒಬ್ಬ ಶಿಕ್ಷಕರು ನಮ್ಮ ಹಿರೇಮನ್ನಾಪುರದಲ್ಲಿ ಪಾಠ ಮಾಡ್ತಿದ್ರು.
ಹ್ಮ್
ಅವರು ಪಾಪ ಅವ್ರಿಗೆ ಕಣ್ಣಿದ್ದಿಲ್ಲ. ಅವರು ಆಗಿನ ನಾವು SLC ಓದುವಂತಹ ಸಂದರ್ಭದಲ್ಲಿ ಹೇಳಿರ್ತಕ್ಕಂಥ ಕನ್ನಡ ನಮಗೆ ಈಗಲೂ ಕೂಡ ಅವ್ರು ಹೇಳಿರ್ತಕ್ಕಂಥ ವಾಕ್ಯ ನಮ್ಮ ಮನಸ್ಸಲ್ಲಿ ಅಚ್ಚಳಿಯದೆ ಉಳ್ಕೊಂಡಿದೆ.
ಹ್ಮ್ ಹ್ಮ್
ಖ್ಯಾತ ಕರ್ನಾಟಕ ವೃತ್ತದಲ್ಲಿ ಒಂದು ಸೂತ್ರ ಬರುತ್ತೆ, ನಜ ಬಜ ಜಂಜರಂ ಬಗೆಗೊಳಲ್ಪಡುತ್ತಿರೆ ಚಂಪಕ ಮಾಲೆ ಎಂದ ಪರ್ ಅಂತಂದು.
ಹ್ಮ್ ಹ್ಮ್
ಅದು ಅದರ ವಿಷಯನ ಆಗ 7ನೇ ಕ್ಲಾಸ್, ನಾವು 10ನೇ ಕ್ಲಾಸ್ನಲ್ಲಿ ಓದಿರ್ತಕ್ಕಂಥ ವಿಚಾರಗಳು ಈಗಲೂ ಕೂಡ ನೆನಪಿನಲ್ಲಿ ಉಳಿಯೋದಕ್ಕೆ ಅಂತಹ ಶಿಕ್ಷಕರು ನಮ್ಮ ಕಾರಣ ಆದರು.
ಹ್ಮ್
ಮತ್ತೆ ಅವರು ಲಕ್ಷ್ಮೀಶನ ಜೈಮಿನಿ ಭಾರತ ಇರಲಿ, ಮತ್ತೆ ರಾಮಾಯಣ ಮಹಾಭಾರತದ ಕಥೆಗಳು ನಮ್ಮ ಪ್ರೇರಣೆ ಆದವು. ಮತ್ತೆ ಅದಲ್ಲದೆ ನಮ್ಗೆ ಮನೆಯಲ್ಲೂ ಕೂಡ ನಮ್ಮ ತಂದೆಯವರು ಸಾಹಿತಿಗಳು ಮತ್ತೆ ಈ ಪುರಾಣಿಕರಾಗಿದ್ದರಿಂದ ಹಲವಾರು ವಿಷಯಗಳು ತಿಳಿತಾ ಇದ್ವು.
ಹ್ಮ್
ಆಮೇಲೆ ನಮ್ಗೆ ವಿಶೇಷವಾಗಿ ಗುಮ್ಗೇರ ಗ್ರಾಮದಲ್ಲಿ ನಮ್ಗೆ ಮತ್ತೆ ಮಾರ್ಗದರ್ಶಕರು ಸ್ನೇಹಿತರಾಗಿರ್ತಕ್ಕಂಥ ಅನ್ಮೇಶ್ ಗುಮ್ಗೇರಿ ಅವರು, ಆಮೇಲೆ ಉಪನ್ಯಾಸಕರಾಗಿರ್ತಕ್ಕಂಥ ವೀರಂಗೌಡ ಪಾಟೀಲ್ರು, ಆಮೇಲೆ ಬೇರೆ ಬೇರೆ ಅವರ ಒಂದು ಪ್ರಭಾವ ನಮ್ಮ ಮೇಲೆ ಬೀರ್ತಾ ಇದ್ದಾಗ ಆ ವೀರಂಗೌಡ ಮಾಲಿ ಪಾಟೀಲ್ರು ಅವರು ಕೂಡ ಒಬ್ಬ ಉತ್ತಮ ಕತೆಗಾರರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವರು ನಮ್ಮ ಮಾವನವ್ರು ಆಗ್ಬೇಕು, ಮತ್ತೆ ಅದರ ಜೊತೆಗೆ ನಮ್ಗೆ ಉಪನ್ಯಾಸಕರಾಗಿ ನಮ್ಗೆ ಶಿಕ್ಷಣ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಮತ್ತೆ ಶೇಖರಗೌಡ ಮಾಲಿ ಪಾಟೀಲ್ ಇವರು ಕೂಡ ಕನ್ನಡ ಸಾಹಿತ್ಯ ಸಂದರ್ಭದಲ್ಲಿ ಓಡಾಡುವಾಗ ಅಲ್ಲಿಯೂ ಕೂಡ ಅವರು ನಮಗೆ ಬಹಳಷ್ಟು ಮಾರ್ಗದರ್ಶನ ನೀಡಿದರು.
ಹ್ಮ್ ಹ್ಮ್
ಮತ್ತೆ ಅದರ ಜೊತೆಗೆ ಆಗಾಗ ಉತ್ತಮವಾಗಿರ್ತಕ್ಕಂಥ ಸ್ನೇಹಿತರು ಕೂಡ ನಮ್ಮ ಕುಷ್ಟಗಿಯಲ್ಲಿ ಸಾಕಷ್ಟು ಸ್ನೇಹಿತರು ಅದಾರ. ಅವರೆಲ್ಲ ಉತ್ತಮವಾಗಿರ್ತಕ್ಕಂಥ ಸಾಹಿತ್ಯ ನಿರ್ಮಾಣ ಮಾಡಿದ್ದಾರೆ. ಮತ್ತೆ ವರದಿಗಾರರು ಕೂಡ ಇದ್ದಾರೆ, ಮತ್ತೆ ಸಾಹಿತಿಗಳು ಕೂಡ ಇದ್ದಾರೆ, ಶಿಕ್ಷಕರು ಕೂಡ ಇದ್ದಾರೆ. ಅವರೆಲ್ಲರ ಪ್ರಭಾವ, ಮಾರ್ಗದರ್ಶನ ಮತ್ತು ಅವರ ಅನುಭವಗಳನ್ನ ಪಡ್ಕೊಂಡು ನಾನು ಕೂಡ ಒಬ್ಬ ಕವಿ ಅಂತ ಹೇಳ್ಬೇಕಾಗಿಲ್ಲ, ಸಣ್ಣ ಒಂದು ಸಾಹಿತ್ಯ ಸೇವೆಯನ್ನ ಮಾಡ್ಕೊಂಡು ಹೋಗ್ತಕ್ಕಂಥ ಒಂದು ಕೆಲಸವನ್ನ ನಾನು ಮಾಡ್ತಾ ಇದ್ದೀನಿ ಅಂತ ಈ ಸಂದರ್ಭದಲ್ಲಿ.
ಈಗ ತಾವು ಎಷ್ಟು ಸಂಕಲನಗಳನ್ನು ಹೊರತಂದಿದ್ರಿ?
ನಾನು ಈಗಾಗಲೇ ಸುಮಾರು 6 ಸಂಕಲನಗಳನ್ನ ಹೊರತಂದಿದ್ದೇನೆ. ಅದರಲ್ಲಿ ವಿಶೇಷವಾಗಿ ಮುದೇನೂರಿನ ಚಂದ್ರಶೇಖರ ಮಹಾಸ್ವಾಮಿಗಳ ಒಂದು ಜೀವನ ಚರಿತ್ರೆ, ಮುದೇನೂರಿನ ಶ್ರೀಸರ ಮಹಾಸ್ವಾಮಿಗಳವರ ಒಂದು ಜೀವನ ಚರಿತ್ರೆ, ಮತ್ತೆ ಬದುಕಿನ ಚಿತ್ರಗಳು ಎನ್ನುವಂತ ಒಂದು ಚುಟುಕು ಸಂಕಲನ, ಮತ್ತೆ ಇನ್ನೊಂದು ನಿರೀಕ್ಷೆ ಎನ್ನುವಂತ ಒಂದು ಕವನ ಸಂಕಲನ.
ಹ್ಮ್ ಹ್ಮ್
ಅದರ ಜೊತೆಗೆ ಬೀದರ್ ಸಾಹಿತ್ಯ ಸಮ್ಮೇಳನದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಬೆಂಗಳೂರು ಅವರು ಪ್ರಕಟಣೆ ಮಾಡಿ ಬಿಡುಗಡೆ ಮಾಡಿರ್ತಕ್ಕಂಥ ನಾವು ನಿಸರ್ಗ ಮತ್ತು ಪ್ರೀತಿ ಅನ್ನುವಂತಹ ಒಂದು ಲೇಖನಗಳ ಒಂದು ಕೃತಿ, ಮತ್ತೆ ಗಂಗಾವತಿ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅಲ್ಲಿಯೂ ಕೂಡ ಒಂದು ಪುಸ್ತಕ ಬಿಡುಗಡೆ ಮಾಡಿದರು, ಸೃಜನಾ ಅಂತಕ್ಕಂಥದ್ದು ಕನ್ನಡ ಸಾಹಿತ್ಯ ಪರಿಷತ್ನವರು.
ಹ್ಮ್
ಹೀಗಾಗಿ ಸರಿಸುಮಾರು ಈಗ ಚಿಕ್ಕದಾಗಿರ್ತಕ್ಕಂಥ ಒಂದು 6 ಕೃತಿಗಳನ್ನ ಬರೆದು ಒಂದು ಅಲ್ಪ ಸೇವೆಯನ್ನ ಮಾಡ್ತಾ ಸಾಕ್ತಾ ಇದ್ದೀನಿ ಅಂತ.
ಸಾರಸ್ವತ ಲೋಕಕ್ಕೆ ತಮ್ಮ ಕೃತಿಗಳನ್ನ ಅರ್ಪಿಸಿದ್ದೀರಿ. ಈ ತಾವು ರಚಿಸ್ತಕ್ಕಂತ ಈ ಕವಿತೆಗಳು ಅದ್ರ ಪ್ರಕಾರಗಳು ಹೇಗೆ? 2 ಸಾಲಿನೋ 3 ಸಾಲಿನೋ ಈ ರೀತಿ?
ಇಲ್ಲ, ಹಾಗೆ ನಾನು ತ್ರಿಪದಿಗಳಾಗ್ಲಿ ಅಥವಾ ಚೌಪದಿಗಳಾಗ್ಲಿ ಆ ರೀತಿ ಇಟ್ಕೊಂಡಿಲ್ಲ. ಆಧುನಿಕ ಕಾಲಕ್ಕೆ ಈಗೇನು ಎಲ್ಲಾ ಕವಿಗಳು ಸಾಹಿತಿಗಳು ಯಾವ ರೀತಿ ಬರಿತಾ ಇದ್ದಾರೆ ಅದೇ ರೀತಿ ಬರಿತಾ ಇದ್ದೇವೆ. ಯಾಕಂದ್ರೆ ನಮ್ಮ ಗುರುಗಳಾಗಿರ್ತಕ್ಕಂಥ MA ಕಲಿಯುವಂತಹ ಸಂದರ್ಭದಲ್ಲಿ ಶ್ರೀ ಡಾಕ್ಟರ್ ಮಹು ಬಿರಾದರ್ ಅಂತಿದ್ರು.
ಹ್ಮ್
ಅವರು ನಮಗೆ ಬಹಳಷ್ಟು ಮಾರ್ಗದರ್ಶನ ಮಾಡಿದ್ರು. ಅವರು ಹೇಳ್ತಕ್ಕಂಥ ವಿಚಾರ ವಿಷಯಗಳೇನಂತಂದ್ರೆ, ಚಿಕ್ಕದಾಗಿದ್ದು ಚೊಕ್ಕದಾಗಿರ್ಬೇಕು, ಅದಕ್ಕೆ ಸಾಲು ವಾಕ್ಯ ನಿರ್ಬಂಧ ಬೇಡ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಬಸವರಾಜ್ ಸಬರಾಜ್ ಸರ್ ಕೂಡ ಹೇಳ್ತಾರೆ, ಡಾಕ್ಟರ್ ಬಸವರಾಜ್ ಸಬರಾಜ್ ಅಂತಂದು ಕಾವ್ಯಾನಂದ ಪ್ರಶಸ್ತಿ ಪಡ್ಕೊಂಡಿರ್ತಕ್ಕಂಥ ಗುರುಗಳು, ಅವರು ಕೂಡ ಉತ್ತಮವಾಗಿರ್ತಕ್ಕಂಥ ಮಾರ್ಗದರ್ಶನ ಮಾಡಿದ್ರು. ಅವರು ಕೂಡ ಹಾಗೆ ಹೇಳ್ತಿದ್ರು, ನಿನ್ನ ಮನಸ್ಸಿಗೆ ಏನು ಬರುತ್ತೋ ಅದನ್ನ ಬರೀ, ಸಾಲುಗಳ ನಿಯಂತ್ರಣ ಬೇಡ, ವಾಕ್ಯಗಳ ನಿಯಂತ್ರಣ ಬೇಡ.
ಹ್ಮ್ ಹ್ಮ್ ನಿಯಂತ್ರಣ ಬೇಡ.
ಯಾಕಂದ್ರೆ ನಾವು ಛಂದಸ್ಸು, ಅಲಂಕಾರ, ಈ ವ್ಯಾಕರಣ ಅಂತ ಕುತ್ಕೊಂಡ್ರೆ ನಮ್ ಕವನಗಳು ಆಗೋದಿಲ್ಲ.
ಹ್ಮ್ ಹ್ಮ್
ಇವತ್ತಿನ ಆಧುನಿಕ ಯುಗಕ್ಕೆ ಸಂಬಂಧಪಟ್ಟಂಗ ನಿನ್ನ ಮನಸ್ಸಿಗೆ, ನಿನ್ನ ಅನುಭವಕ್ಕೆ, ನಿನ್ನ ಅನುಭವಕ್ಕೆ ಏನು ಬರ್ತಾ ಇವೆ ಅವುಗಳನ್ನ ಕಾವ್ಯ ರೂಪಕ್ಕೆ ಇಳಿಸ್ರಿ ಅಂತಕ್ಕಂಥ ಮಾತನ್ನ ಹೇಳಿದ್ರು.
ಅದನ್ನ ಬರಿತಾ.
ಅದೇ ವಿಷಯವಾಗಿ ನೆನಪು ಮಾಡ್ಕೊಳ್ಬೇಕಂದ್ರೆ B.Ed ನಲ್ಲೂ ಕೂಡ ಡಾಕ್ಟರ್ ವಂಶಾಕೃತ, ವಿಶ್ವನಾಥ್ ವಂಶಾಕೃತ ಮಠ ಅಂತ ಕನ್ನಡ ಉಪನ್ಯಾಸಕರು ಕೂಡ ಇದ್ರು.
ಹ್ಮ್
ಅವರು ಕೂಡ ಹಾಗೆ ಹೇಳ್ತಿದ್ರು, ತ್ರಿಪದಿಗಳಿರ್ಬೋದು, ಚೌಪದಿಗಳಿರ್ಬೋದು, ಏನೇ ಬರಿಬೋದು, ಆದ್ರೆ ಅಷ್ಟೊಂದು ಕ್ರಿಟಿಕಲ್ ಆಗಿರ್ತಕ್ಕಂಥ, ಸಮಸ್ಯಾತ್ಮಕವಾಗಿರ್ತಕ್ಕಂಥ ಸಾಹಿತ್ಯ ನಮ್ಗೆ ಬೇಕಾಗಿಲ್ಲ. ಆಡು ಭಾಷೆಯಲ್ಲಿ ಸರಳವಾಗಿ ಜನಮನಕ್ಕೆ ಮುಟ್ಟುವಂತಹ ಮಾತುಗಳಲ್ಲಿ ನೀವು ಸಾಹಿತ್ಯ ಸೃಷ್ಟಿ ಮಾಡ್ರಿ, ನಿಮ್ಮ ಹೆಸರಾಗುತ್ತೆ ಅಂತಕ್ಕಂಥ ಆ ಗುರುಗಳ ವಾಣಿಯಂತೆ, ಆ ಗುರುಗಳ ಮಾರ್ಗದರ್ಶನಂತೆ ನಾನು ಸಾಹಿತ್ಯ ಬರೋದಕ್ಕೆ ಮಾಡಿ.
ಹ್ಮ್ ಸರಳವಾಗಿ ತಾವು ಸಾಹಿತ್ಯ ರಚನೆ ಮುಂದಾಗಿದ್ದೀರಿ. ಈ ತಾವು ಕವಿತೆ ವಾಚಲಿಸಿರುವ ಆ ಕವಿತೆ ಶೀರ್ಷಿಕೆ ಹೇಳಿ, ಅದು ಭಾವಾರ್ಥ ಹೇಳಿ, ಅದು ಬರೆಯಲು ಏನ್ ಪ್ರೇರಣೆ ಅನ್ನೋದು.
ನನಗೆ ಇವತ್ತು ಈ ಒಂದು ಸಂದರ್ಭದಲ್ಲಿ ನೀವು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ವೇಳೆಯಲ್ಲಿ ಒಂದು ಪರೀಕ್ಷಾ ಸಮಯ ಅಂತಕ್ಕಂಥ ಶೀರ್ಷಿಕೆಯನ್ನಾಗಿಟ್ಕೊಂಡು ನನ್ನ ಈ ಕವನವನ್ನ ಬರೆದಿದ್ದೀನಿ. ಯಾಕೆ ಬರಿತಾ ಇದ್ದೀನಿ ಅಂತಂದ್ರೆ, ಸಾಮಾನ್ಯವಾಗಿ ನಾನು ಶಿಕ್ಷಕ, ಮಕ್ಕಳ ಒಂದು ಏಳಿಗೆಗೆ, ಮಕ್ಕಳ ಒಂದು ಜ್ಞಾನಾರ್ಜನೆಗೆ ಪ್ರಯತ್ನ ಪಡ್ತಕ್ಕಂಥವನು. ಹಾಗಾಗಿ ಆ ಮಕ್ಕಳಿಗಾಗಿಯೇ ನಾನು ಈ ಒಂದು ಕವನವನ್ನು ಬರೆದಿದ್ದೇನೆ. ಇದರಲ್ಲಿರ್ತಕ್ಕಂಥದ್ದು ಅವರಿಗೆ ಅಧ್ಯಯನ, ಅಭ್ಯಾಸ ಮತ್ತು ಪ್ರತಿನಿತ್ಯ ಓದುವಿಕೆಗೆ ಪೂರಕವಾಗಿರ್ಲಿ ಅಂತಕ್ಕಂಥ ವಿಚಾರಗಳನ್ನ ಇಟ್ಕೊಂಡು ಈ ಒಂದು ತಾತ್ಪರ್ಯವನ್ನು ಒಳಗೊಂಡಿರ್ತಕ್ಕಂಥ ಈ ಒಂದು ಚಿಕ್ಕ ಕವನವನ್ನ ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೇನೆ.
ವಾಚಿಸ್ರಿ ಸರ್.
ಕವನದ ಶೀರ್ಷಿಕೆ ಪರೀಕ್ಷಾ ಸಮಯ. ಗಂಟೆಗಳು ಎಷ್ಟಾದರೂ ನಿದ್ದೆ ಬಾರದಿರಲಿ ಮಗುವೆ, ಗಂಟೆಗಳು ಎಷ್ಟಾದರೂ ನಿದ್ದೆ ಬಾರದಿರಲಿ ಮಗುವೆ, ಉತ್ತು ಬಿತ್ತಿದ ಬೀಜ ಕೈ ತುತ್ತಾಗುವ ಕಾಲವಿದು ಮಗುವೆ, ನಿನ್ನ ಹೆತ್ತವರು ಹತ್ತಾರು ಉತ್ತೀರ್ಣಕ್ಕೆ ಕುತ್ತಾದರೆ ಮಗುವೆ, ನಿನ್ನ ಹೆತ್ತವರು ಹತ್ತಾರು ಉತ್ತೀರ್ಣಕ್ಕೆ ಕುತ್ತಾದರೆ ಮಗುವೆ, ಹತ್ತಾರು ಕನಸುಗಳ ತೇರು ಹತ್ತದಿರು, ಆಲಸ್ಯವ ನೀಗಿ ಬದುಕು ಮಗುವೆ, ಹತ್ತಾರು ಕನಸುಗಳ ತೇರು ಹತ್ತದಿರು, ಆಲಸ್ಯವ ನೀಗಿ ಬದುಕು ಮಗುವೆ, ಕತ್ತಲೆ ನಾಚಬೇಕು ಕತ್ತೆತ್ತದೆ ಓದುವ ನಿನ್ನ ಕಂಡು ಮಗುವೆ, ಕತ್ತಲೆ ನಾಚಬೇಕು ಕತ್ತೆತ್ತದೆ ಓದುವ ನಿನ್ನ ಕಂಡು ಮಗುವೆ, ಸದ್ದು ಗದ್ದಲಗಳಿಂದ ದೂರವಿದ್ದಷ್ಟು ನಿಮ್ಮ ಕನಸುಗಳಿಗೆ ರೆಕ್ಕೆಗಳು ಬಂದಾವು ಮಗುವೆ, ಸದ್ದು ಗದ್ದಲಗಳಿಂದ ದೂರವಿದ್ದಷ್ಟು ನಿಮ್ಮ ಕನಸುಗಳಿಗೆ ರೆಕ್ಕೆಗಳು ಬಂದಾವು ಮಗುವೆ, ಜಾತ್ರೆ ಉತ್ಸವಗಳಲ್ಲಿ ಮೈ ಮರೆತರೆ ನಿಮ್ಮ ಅಂಕಗಳು ಬಿದ್ದು ಹೋದಾವು ಮಗುವೆ, ಜಾತ್ರೆ ಉತ್ಸವಗಳಲ್ಲಿ ಮೈ ಮರೆತರೆ ನಿಮ್ಮ ಅಂಕಗಳು ಬಿದ್ದು ಹೋದಾವು ಮಗುವೆ, ಲೆಕ್ಕದ ವಿಚಾರದಲ್ಲಿ ಸ್ವಲ್ಪ ಲೆಕ್ಕಾಚಾರವಿರಲಿ, ಶೂನ್ಯ ಸಂಪಾದನೆಗೆ ಸಾಗದಿರು ಮಗುವೆ. ಲೆಕ್ಕದ ವಿಚಾರದಲ್ಲಿ ಸ್ವಲ್ಪ ಲೆಕ್ಕಾಚಾರವಿರಲಿ, ಶೂನ್ಯ ಸಂಪಾದನೆಗೆ ಸಾಗದಿರು ಮಗುವೆ. ಪ್ರಮೇಯ ಸೂತ್ರಗಳ ದಾರ ಹಳಿ ತಪ್ಪದಿರಲಿ, ಪ್ರಮೇಯ ಸೂತ್ರಗಳ ದಾರ ಹಳಿ ತಪ್ಪದಿರಲಿ, ಸದಾ ಎಚ್ಚರದಲ್ಲಿರಿ ಮಗುವೆ. ಕೌತುಕದ ವಿಜ್ಞಾನ ಅಧ್ಯಯನ ಪ್ರಶ್ನೆಗೆ ಅನ್ವಯವಾಗದಂತೆ ಮೊನಚಾಗಿರು ಮಗುವೆ. ಕೌತುಕದ ವಿಜ್ಞಾನ ಅನ್ವಯದ ಪ್ರಶ್ನೆಗೆ ಅನ್ಯಾಯವಾಗದಂತೆ ಮೊನಚಾಗಿರಿ ಮಗುವೆ. ಜೀರ್ಣವಾಗಲಿ ವಿಜ್ಞಾನ ಪಾಠಗಳು ಜೀರ್ಣಾಂಗ ವ್ಯೂಹದಂತೆ ಶುದ್ಧಿಯಾಗಲಿ ಮನ ಮಗುವೆ. ಜೀರ್ಣಾಂಗವಾಗಲಿ ವಿಜ್ಞಾನ ಪಾಠಗಳು, ಜೀರ್ಣವಾಗಲಿ ವಿಜ್ಞಾನ ಪಾಠಗಳು ಜೀರ್ಣಾಂಗ ವ್ಯೂಹದಂತೆ ಶುದ್ಧಿಯಾಗಲಿ ಮನ ಮಗುವೆ. ವಿಸರ್ಜನಾಂಗದ ವ್ಯೂಹದಂತೆ ಘಟಕ ಹೆಚ್ಚಿದೆ ಎಂದು ಮರುಗದಿರಿ ಮಗುವೆ. ವಿಸರ್ಜನಾಂಗ ವ್ಯೂಹದಂತೆ ಘಟಕ ಹೆಚ್ಚಿದೆ ಎಂದು ಮರುಗದಿರು ಮಗುವೆ. ನದಿ, ಪರ್ವತ, ಊರು, ಕೇರಿಗಳು ಭೂಪಟಗಳಲ್ಲಿ ದಿಟವಾಗಿರಲಿ ಮಗುವೆ. ನದಿ, ಪರ್ವತ, ಊರು, ಕೇರಿಗಳು ಭೂಪಟಗಳಲ್ಲಿ ದಿಟವಾಗಿರಲಿ ಮಗುವೆ. ಒತ್ತಡದ ಪರೀಕ್ಷೆಯಲ್ಲಿ ಬತ್ತದ ಆತ್ಮವಿಶ್ವಾಸವಾಗಿ ಬಾಳಲಿ ಮಗುವೆ. ಒತ್ತಡದ ಪರೀಕ್ಷೆಯಲ್ಲಿ ಬತ್ತದ ವಿಶ್ವಾಸವಾಗಿ ಬಾಳಲಿ ಮಗುವೆ. ಮರುಗದೆ ಕೊರಗದೆ ಸಕಲ ಅಭ್ಯಾಸ ಮಾಡಿ ಅಂಕಗಳ ಹಾರ ಧರಿಸು ನೀ ಮಗುವೆ. ಮರುಗದೆ ಕೊರಗದೆ ಸಕಲ ಅಭ್ಯಾಸ ಮಾಡಿ ಅಂಕಗಳ ಹಾರ ಧರಿಸು ನೀ ಮಗುವೆ.
ಚೆನ್ನಾಗಿದೆ ಸರ್. ಪರೀಕ್ಷಾ ಸಮಯ ಎಂಬ ವಿದ್ಯಾರ್ಥಿಯ ಭವಿಷ್ಯ ಯಾವ ರೀತಿ ಆಗ್ಬೇಕು ಅನ್ನೋದ್ರ ಕುರಿತು ಒಂದು ವಿಶ್ಲೇಷಣೆ ಮೂಲಕ ಚೆನ್ನಾಗಿ ಕವಿತೆಯನ್ನು ಕಟ್ಟಿಕೊಟ್ಟಿದ್ದೀರಿ. ನಮ್ಮ ವೇದಿಕೆಗೆ ಆಗಮಿಸಿ ತಮ್ಮ ಸ್ವರಚಿತ ಕವಿತೆ ವಾಚನ ಮಾಡಿದ್ದಕ್ಕೆ ಧನ್ಯವಾದ. ಹಾಗೆ ನಮ್ಮ ವೇದಿಕೆ ವತಿಯಿಂದ ಒಂದು ಪುಸ್ತಕ ಕೊಡುಗೆ.
ಧನ್ಯವಾದಗಳು ಸರ್.
ವೀಕ್ಷಕರೇ, ಮುಂದಿನ ಭಾನುವಾರ ಕಾವ್ಯ ಭಾನು ಸರಣಿಯಲ್ಲಿ ಮತ್ತೊಬ್ಬ ಕವಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.